ಸುರ್ಪುರ್ ಸಂಸ್ಥಾನ ಪ್ರಶಸ್ತಿ ಪ್ರದಾನ ಸಮಾರಂಭ ಈ ಒಂದು ಕಾರ್ಯಕ್ರಮದ ಉದ್ದೇಶವಾಗಿ ಬನ್ನಿ. ಈ ಪ್ರಶಸ್ತಿ ಪ್ರದಾನ ಸಮಾರಂಭವು ಇದು ಮೂರನೇ ಒಂದು ಪ್ರಶಸ್ತಿ ಪ್ರದಾನ ಸಮಾರಂಭ. 2020ರಲ್ಲಿ ಫಸ್ಟು ಪ್ರಶಸ್ತಿ ಪ್ರದಾನ ಸಮಾರಂಭ ಕಾರ್ಯಕ್ರಮ ನಾವು ಸುರ್ಪುರ್ ಸಂಸ್ಥಾನದಿಂದ ಹಮ್ಮಿಕೊಂಡಿದ್ವಿ. ಆ ಒಂದು ಫಸ್ಟು ಇದರಲ್ಲೇ ಒಂದು 40 ಜನರಿಗೆ ಪ್ರಶಸ್ತಿಯನ್ನು ನೀಡಲಾಗಿತ್ತು. ಅದಾದಮೇಲೆ ಮತ್ತೆ ಒಂದು 2 ವರ್ಷ ಅಂದರೆ 2022ರಲ್ಲಿ 18 ಜನರಿಗೆ ಪ್ರಶಸ್ತಿಯನ್ನು ನೀಡಲಾಗಿತ್ತು. ಈ ವರ್ಷ ರಾಜ ಸುರ್ಪುರ್ ಸಂಸ್ಥಾನದ ಗೌರವ ಪ್ರಶಸ್ತಿಯನ್ನು 5 ಜನರಿಗೆ ನಾವು ನೇಮಕ ಮಾಡಿದ್ದೀವಿ. ಆಮೇಲೆ ರಾಜ ನಾಲ್ವಡಿ ವೆಂಕಟಪ್ಪ ನಾಯಕ್ ಪ್ರಶಸ್ತಿಗೆ 12 ಜನ, ರಾಣಿ ಈಶ್ವರಮ್ಮ ರಾಜಮಾತೆ ರಾಣಿ ಈಶ್ವರಮ್ಮ ಪ್ರಶಸ್ತಿಗೆ 2. ಈ ರೀತಿಯಾಗಿ ಈ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ ನಾವು ಮಾಡ್ತಿದ್ವಿ. ಇದಕ್ಕೆ ಮುಖ್ಯ ವಾಗಿ ಸೀತಾರಾಮಾಚಾರ್ಯರನ್ನೋದು ತಿರುಪತಿ ತಿರುಮಲ ದೇವಸ್ಥಾನದ ಪ್ರಧಾನ ಅರ್ಚಕರಾಗಿ 50 ವರ್ಷ ಸೇವೆ ಸಲ್ಲಿಸಿ ಇವಾಗ ತಿರುಪತಿ ತಿರುಮಲ ದೇವಸ್ಥಾನದ ಸಲಹೆಗಾರರಾಗಿ ಕಾರ್ಯನಿರ್ವಹಿಸ್ತಾ ಇರುವಂಥವ್ರು. ಎರಡನೇದಂತಂದ್ರೆ ಆನೆಗುಂದಿ ಸಂಸ್ಥಾನದ ರಾಜ ಶ್ರೀಕೃಷ್ಣ ದೇವರಾಯ, ವಿಜಯನಗರ ಸಾಮ್ರಾಜ್ಯ ಅರವಿಡು ಮನೆತನದವರು ಅವರು. ಆಮೇಲೆ ಅಧ್ಯಕ್ಷತೆ ನಂದಿರ್ತದೆ. ಆ ಮುಖ್ಯ ಅತಿಥಿಗಳಾಗಿ ನಮ್ಮ ಸುರ್ಪುರ್ ಶಾಸಕರಾದಂಥ ರಾಜ ವೇಣುಗೋಪಾಲ್ ನಾಯ್ಕ್ ಮತ್ತು ಡಾಕ್ಟರ್ BL Venu, ಆಮೇಲೆ HT ಪೋತೆ ಅವರು. ಇದ್ರ ಜೊತೆ ಜೊತೆಗಿನ್ನು ಸುರ್ಪುರ್ ಸಂಸ್ಥಾನದ ವತಿಯಿಂದ 3 ಕೃತಿಗಳನ್ನು ನಾವು ಲೋಕಾರ್ಪಣೆ ಮಾಡಕತ್ತೀವಿ. ಒಂದು BL Venu ಅವರು ಬರೆದಿರುವ ರಾಜ ಸುರ್ಪುರದ ವೆಂಕಟಪ್ಪ ನಾಯಕ, ಸುರ್ಪುರ್ ಸಂಸ್ಥಾನದ ಇತಿಹಾಸ ಕೈಪಿಡಿ, ಮತ್ತು ತಂದೆ ತಾಯಿಯ ಋಣ ಎಂದು 3 ಪುಸ್ತಕವನ್ನು ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಲೋಕಾರ್ಪಣೆ ಮಾಡ್ತೇವೆ. ಮತ್ತು ವಿಶೇಷ ಸನ್ಮಾನ ಮತ್ತು ವಿಶೇಷ ಆಹ್ವಾನಿತರು ಮತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಸುರ್ಪುರ್ ಸಂಸ್ಥಾನದ ವತನ್ದಾರರು ಮತ್ತು ಸುರ್ಪುರ್ ತಾಲೂಕಿನ ಎಲ್ಲ ಮುಖ್ಯರು ಈ ಒಂದು ಕಾರ್ಯಕ್ರಮದಾಗ ಭಾಗಿಯಾಗ್ತಿದ್ದಾರೆ. ಈ ಒಂದು ಕಾರ್ಯಕ್ರಮನ ನಾವು ಯಶಸ್ವಿಗೊಳಿಸ್ಬೇಕು ಅಂತೇಳಿ ಈ ಕಾರ್ಯಕ್ರಮಕ್ಕೆ ತಮ್ಮದು ಒಂದು ಸಹಕಾರನ ನಮ್ಗೆ ಬೇಕು.
ಸಂಸ್ಥಾನದ ಗೌರವ ಪ್ರಶಸ್ತಿಯನ್ನು ಈ ಆಚಾರ್ಯ ಪರಂಕುಶ ಸೀತಾರಾಮಾಚಾರ್ಯರು ಧಾರ್ಮಿಕ ಕ್ಷೇತ್ರದಾಗ, ಈಗ ನಮ್ಮ ಸುರಪುರ ಸಂಸ್ಥಾನದೂ ತಿರುಪತಿದಾಗ ಸಾಕಷ್ಟು ಪೂಜೆಗಳವ. ಈ ಪೂಜೆಗಳನ್ನು ಅವರು ನಮ್ಮ ಪೂಜೆಗಳಿಗೆ ಅವ್ರನ್ನು ಸಹಕಾರ ಮಾಡ್ಯಾರ. ಆ ಒಂದು ಉದ್ದೇಶದಾಗ ನಾವು ಅವ್ರಿಗೆ ಧಾರ್ಮಿಕ ಕ್ಷೇತ್ರದಲ್ಲಿ. ಆಮೇಲೆ ಡಾಕ್ಟರ್ BL Venu ಅವರಿಗೆ ಐತಿಹಾಸಿಕ ಕಾದಂಬರಿಕಾರರವರು, ಅವರು ಬರೆದ ಒಂದು ಸಾಕಷ್ಟು ಐತಿಹಾಸಿಕ ಕಾದಂಬರಿ ಕೂಡ, ಕಾದಂಬರಿಯಲ್ಲಿ ಕೂಡ ಸುರಪುರ ಸಂಸ್ಥಾನದ ಒಂದು ಕಾದಂಬರಿ ಆ ವಿಷಯವಾಗಿ. ಮತ್ತು HT ಪೋತೆ ಅವರು ನಿರ್ದೇಶಕರು, ಕನ್ನಡ ಅಧ್ಯಯನ ಸಂಸ್ಥೆ. ಇವಾಗ ನಮ್ಮದು ಕೆಲವೊಂದು ಪುಸ್ತಕಗಳು ಮತ್ತು ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಅವರು ಯೂನಿವರ್ಸಿಟಿಯಲ್ಲಿ ತಾವು ಸಂಸ್ಥಾನ ಪರವಾಗಿ ಸೇವೆ ಮಾಡ್ಯಾರ ಆ ಒಂದು ಉದ್ದೇಶದಿಂದ. ಮತ್ತು ಲಕ್ಷ್ಮೀಕಾಂತ್ ಮೋರೆಯವರು ಸಂಸ್ಕೃತ ಪಂಡಿತರು, ಈ ಸಂಸ್ಕೃತದ ಕೆಲವೊಂದು ಇತಿಹಾಸ ಸಂಬಂಧಪಟ್ಟ ಲೇಖನಗಳನ್ನ ಅವರು ಇದು ಮಾಡ್ಯಾರ.
ಸುರಪುರ ಬಗ್ಗೆ ಡಾಕ್ಟರೇಟ್ ಮಾಡ್ಯಾರ.
ಸುರಪುರ ಬಗ್ಗೆ ಡಾಕ್ಟರೇಟ್ನು ಮಾಡ್ಯಾರ. ಆಮೇಲೆ ಅದು ನಾಲ್ವಡಿ ರಾಜ ವೆಂಕಟಪ್ಪ ನಾಯಕ ಪ್ರಶಸ್ತಿಗೆ ಪಿ ಶಾಂತ ಸುಂದರ್, ಈ ನಮ್ಮ ಸುರ್ಪುರದವರಾದ ಮತ್ತು ನಮ್ಮ ಕಾಲದ ರಾಜ ಪಿಡ್ನಾಯಕ್ ಅವರ ಗೆಳೆಯರ ಮಗ ಇವರು, ಕುಪ್ಪಾಚಾರ್ಯ ಅವರ ಮಗ. ಮತ್ತು ಅವರು ಶಿಕ್ಷಣ ಕ್ಷೇತ್ರದಾಗೂ ಒಳ್ಳೆ ಆ ಟೈಮ್ನಿಂದನೂ ಶಿಕ್ಷಣ ಕ್ಷೇತ್ರದಾಗ ಇದು ಮಾಡ್ಯಾರ. ಆಮೇಲೆ ಭೀಮಣ್ಣ ಗೋನಾಳ್ ಸಾಹಿತ್ಯ ಕ್ಷೇತ್ರದಾಗ ಸುರಪುರದ ರಾಜ ವೆಂಕಟಪ್ಪ ನಾಯಕ ಅಂತೇಳಿ ಒಂದು ನಾಟಕ ಬರ್ತಾರೆ, ಅದು ಸಾಕಷ್ಟು ಇದು ಕಡೆ ಪ್ರದರ್ಶನ ಆಗ್ಯದ. ಆಮೇಲೆ ಡಾಕ್ಟರ್ ರಮೇಶ್ ನಾಯಕ್ ಅಂತೇಳಿ ಈ ಹುಡುಗ ಇದು ಯಾವುದು ಮಂಗಳೂರು ಯೂನಿವರ್ಸಿಟಿಯಲ್ಲಿ ಸುರಪುರದ ಸೈನಿಕ ಪದ್ಧತಿ ಬಗ್ಗೆ ಒಂದು PhD ಮಾಡಿ ಅವನು ಅಲ್ಲಿ ಡಾಕ್ಟರೇಟ್ ಇದಾಗ್ಯದ. ಪ್ರಶಾಂತ್ ಆಸ್ಕ್ ಮೈಸೂರು 2000 ಈ ನಮ್ಮದು ಒಂದು ಸಂಸ್ಥಾನದ ಪಟ್ಟಾಭಿಷೇಕ ಕಾರ್ಯಕ್ರಮದಾಗ ಅದನ್ನೆಲ್ಲ ಕವರ್ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಾಗ ಸುಮಾರು ಒಂದು 30 ಲಕ್ಷ ವ್ಯೂವರ್ಸು ಅದನ್ನು ಯೂಟ್ಯೂಬ್ ಮಾಧ್ಯಮದಾಗ ಅವನ್ನ ನಮ್ಮನ್ನ ಈ ಸಂಸ್ಥಾನ ಪರಿಚಯ ಮಾಡ್ಸ್ಯಾನ. ಅದೇ ರೀತಿ ಧರ್ಮೇಂದರ್ ಆರೇನಹಳ್ಳಿ ಇವರು ಕೂಡ ಇದು ಯೂಟ್ಯೂಬ್ ಮಾಧ್ಯಮದಾಗ ಸಂಸ್ಥಾನದ ಬಗ್ಗೆ ಒಳ್ಳೆ ಪರಿಚಯನ ಇದು ಮಾಡ್ಯಾರ. ಶಕೀಲ್ ಎಸ್ ಇವರು ಸುರ್ಪುರದ ರಾಣಿಯರ ಬಗ್ಗೆ ಒಂದು ಪುಸ್ತಕ ಮಾಡ್ಯಾರ. ಶ್ರೀನಿವಾಸ್ ಜಾಲವಾದಿಯವರು ನಮ್ಮ ಸುರ್ಪುರದವರೇ, ಮತ್ತು ನಾವು ಇವರು ಅಂತೂ ಸಾಹಿತಿಗಳು, ಸಾಕಷ್ಟು ಪುಸ್ತಕ ಮಾಡ್ಯಾರ. ನಮ್ಮ ತಾಲೂಕು, ನಮ್ಮ ಸುರ್ಪುರದವರು ನಮ್ಮ ಹೆಮ್ಮೆ. ಅಶೋಕ್ ಸಾಲ್ವಡಿಗೆಯವರಂತೂ ಸುರಪುರ ಸಂಸ್ಥಾನದ ಸಾಕಷ್ಟು ಲೇಖನಗಳು, ಆಮೇಲೆ ಪೇಪರ್ನಾಗ ಪ್ರತಿ ವರ್ಷ ಅವರು ನಾವು ಹೇಳಿದ್ರೇನು ಬಿಟ್ರೇನು ಜಾತ್ರೆ ಇದು ದರ್ಬಾರ್ ಏನು ಕಾರ್ಯಕ್ರಮಗಳು ಅವ ಎಲ್ಲಷ್ಟು ಮಾಡಿ ಸುಮಾರು ಒಂದು 500 ಲೇಖನಗಳು ಅವರು ಇದಾವ. ಮೈಪಾಲ್ ರೆಡ್ಡಿ ಮುನ್ನೂರು ಇವರು ಸಾಹಿತ್ಯ ಕ್ಷೇತ್ರದಾಗ ಕೆಲವೊಂದು ಶಾಸನಗಳನ್ನ ಇದು ಮಾಡ್ಯಾರ. ಶಿವರಾಜ್ ಶಾಸ್ತ್ರಿ ಅಂದ್ರೆ ಇವರು ಹುಟ್ಟು ಕುರುಡ್ರು ಇವರು. ಇವರು ಗುಲ್ಬರ್ಗನಾಗ ನಮ್ಮ ಇದು ಶರಣಬಸಪ್ಪ ಅವರು ಕಾಲೇಜ್ನಾಗ ಕೆಲಸ ಮಾಡ್ತಾರ. ಇವರು ಧಾರ್ಮಿಕ ಕ್ಷೇತ್ರದಾಗ ಒಳ್ಳೆ ಈ ಸಂಬಂಧಪಟ್ಟು ಇದು ಪುರಾಣಗಳು, ಇವೆಲ್ಲ ಇದು ಮಾಡ್ತಾರೆ. MS Sirwal ಅವರು ಈ ಸಂಶೋಧನಾ ಕ್ಷೇತ್ರದಾಗ ಅವ್ರನ್ನೂ ಒಳ್ಳೆ ಸಂಶೋಧನೆ ಮಾಡ್ಯಾರ. ಯೋಗಾನಂದ ಜೋಗಿನ ಕಟ್ಟಿ, ಇದು ಜೋಗಿನ ಮಠ ಆಗ್ಯದ. ಇವರು ಬಳ್ಳಾರಿ ಡಿಸ್ಟಿಕ್, ಇವಾಗ ಪ್ರೆಸೆಂಟ್ ಅಂದ್ರೆ ಇದ್ರ ಯಾವುದು ಹಗರಿಬೊಮ್ಮನಹಳ್ಳಿಯವರು, ವಿಜಯನಗರ ಜಿಲ್ಲೆ ಬರ್ತದ. ಇವರು ರಾಜ ನಾಲ್ವಡಿ ವೆಂಕಟಪ್ಪ ನಾಯಕರದು ಒಂದು ಗ್ರಾಮೀಣದಾಗ ಒಂದು ನಾವು 30ರಿಂದ 50 ಹಳ್ಳಿಗಳೊಳಗೆ ಪ್ರದರ್ಶನ ಮಾಡ್ಯಾರ ನಾಟಕಗಳು. ಆಮೇಲೆ ಅದ್ರಾಗ ರಾಜ ವೆಂಕಟಪ್ಪ ನಾಯಕನ ಪಾತ್ರಧಾರಿಗಳು ಆ ಪ್ರದರ್ಶನ ಮಾಡಿ ಮತ್ತೆ ಆ ಪಾತ್ರನ ಇದು ಮಾಡ್ತಾರೆ. ಶೈಲಜಾ ಬಾಗೋಡಿ, ಈ ರಾಣಿ ರಾಜಮಾತೆ ರಾಣಿ ಈಶ್ವರಮ್ಮ ಪ್ರಶಸ್ತಿ ಶೈಲಜಾ ಬಾಗೋಡಿ ಅವರು ಈ ನಮ್ಮ ಸಾಹಿತ್ಯ ಸುರಪುರ ಇತಿಹಾಸದ ಬಗ್ಗೆನೂ ಸಾಕಷ್ಟು ಕೆಲಸ ಮಾಡ್ಯಾರ. ಪರ್ವೀನ್ ಸುಲ್ತಾನ್ ಇವರು ಕೂಡ ಸಾಹಿತ್ಯ ಕ್ಷೇತ್ರದಾಗ ಸುರಪುರ ಸಂಸ್ಥಾನದ ಬಗ್ಗೆ ಕೆಲಸ ಮಾಡ್ಯಾರ. ಈಗ ವಿಶೇಷ ಸನ್ಮಾನಿತರು ವಿಜಯ ಆಗರಗುಂಡಿಗೆ ಅವರು. ಅವ್ರು ಮೊನ್ನೆ ಇಂಟರ್ನ್ಯಾಷನಲ್ ಒಂದು ಅವಾರ್ಡ್ ಆಗ್ಯದ ಅವ್ರಿಗೆ. ನಮ್ಮ ಒಂದು ಗರುಡಾದ್ರಿ ಚಿತ್ರಕಲೆಯನ್ನು ಪರಿಚಯಿಸಿದವರು. ಕೇದಾರ್ನಾಥ್ ಶಾಸ್ತ್ರಿ ನಮ್ಮ ಪಂಚಾಂಗಕರ್ತರು. ಮೊನ್ನೆ ಅವರಿಗೆ ಈ ಬ್ರಾಹ್ಮಣ ಮಹಾಸಭಾದಾಗ ಅವ್ರಿಗೆ ಇದಾಗ್ಯದ, ಏನು ಅವ್ರಿಗೂ ಪ್ರಶಸ್ತಿ ಆಗ್ಯದ. ಆ ಒಂದು ಉದ್ದೇಶದಲ್ಲಿ ರಾಮು ನಾಯ್ಕ್ ಸುಬೇದಾರ್ ಅಂತೇಳಿ ನ್ಯಾಯಾಂಗ ಇಲಾಖೆದಾಗ ನಮ್ಮ ರಿಲೇಷನ್ ಆಗ್ಬೇಕು. ಇವರು ಒಳ್ಳೆ ಒಂದು ಸೇವೆ ಸಲ್ಲಿಸಿದ್ದಕ್ಕೆ ಇವರಿಗೆ ಕೂಡ ಸನ್ಮಾನ, ವಿಶೇಷ ಸನ್ಮಾನ ಮಾಡ್ತಿದ್ವಿ. ವಿಜಯಲಕ್ಷ್ಮಿ ಕೆ ಬಿರಾದರು ಮತ್ತು ಶಶಿಕಲಾ ಮಾಮ ಇವರಿಬ್ಬರು ಗುಲ್ಬರ್ಗದ ಆರ್ಕಿಟೆಕ್ಟ್ ಕಾಲೇಜ್ನ ಒಂದು ಈ ಏನಂದ್ರು ಪ್ರೊಫೆಸರ್ ಅದಾರ. ಇವರು ಸುರ್ಪುರ್ದು ಅರಮನೆಯದ ಒಂದು ಆರ್ಕಿಟೆಕ್ಟ್ ಅನ್ವೇಷಣೆ ಅಂತೇಳಿ ಒಂದು ಇಂಗ್ಲೀಷ್ನಾಗ ಒಂದು ಇದು ಮಾಡ್ಯಾರ ಇವರೆಲ್ಲ. ಅಂದ್ರೆ ಈ ಬಿಲ್ಡಿಂಗು ಯಾವ ಟೈಪ್ ಐತ, ಇಲ್ಲಿ ಏನು ಕಲ್ಲು ಕಟ್ಟಿಗೆ ಮತ್ತೆ ಎಷ್ಟು ಮೆಜರ್ಮೆಂಟ್ ಅದ ಅಂತೇಳಿ ಅವರು ಕಾಲೇಜ್ನ ಒಂದು 60-70 ಹುಡುಗರನ್ನ 2-3 ಸಲ ಈ ದರ್ಬಾರ್ ವಿಸಿಟ್ ಮಾಡಿಸಿ ಅದನ್ನು ಅನ್ವೇಷಣೆ ಅಂತೇಳಿ ಒಂದು ಇದು ಬುಕ್ನ ಇದು ಮಾಡ್ಯಾರ. ಅದು ಅಂತಾರಾಷ್ಟ್ರೀಯ ಮಟ್ಟದಾಗ ಮತ್ತು ರಾಷ್ಟ್ರೀಯ ಮಟ್ಟದಾಗೂ ಅದು ಬಿಡುಗಡೆ ಆಯಿತು. ಆ ಒಂದು ಉದ್ದೇಶದಲ್ಲಿ ಇವರಿಗೆ ವಿಶೇಷ ಸನ್ಮಾನ ಮಾಡ್ತೇವೆ ಸಂಸ್ಥಾನ ಕಡೆ.